Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಾನು ಇಲ್ಲಿ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಬಂದಿದ್ದೀನಿ. ಯಾವತ್ತು ಅಂದರೆ ಇದು ಬುಧವಾರ, ವೆನ್ಸ್ಡೇ ದಿವಸ ಕೂಡ ಅಗೇನ್ ಒಂದು ಎಕ್ಸ್ಚೇಂಜ್ ಮಾಡೋದಿತ್ತು. ನಾನೇನು ಒಂದು ಶರ್ಟ್ ತೊಗೊಂಡಿದ್ದೆ, ಅದು ಎಕ್ಸ್ಚೇಂಜ್ ಮಾಡಿ ಮತ್ತು ಒಂದು ಸ್ವಲ್ಪ ಹಾಗೇ ಅದ್ರ ಜೊತೆಗೆ ಶಾಪಿಂಗ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಏನೋ ಬೇರೆ ಪರ್ಸ್ನಲ್ ಕೆಲಸಗಳ್ನ ನಾನು ನಮ್ಮ ಯಜಮಾನರು ಮುಗಿಸ್ಕೊಂಡು ಆಮೇಲೆ ಇಲ್ಲಿಂದ ಮತ್ತೆ ಎಲ್ಲಿ ಹೋದ್ವಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ನೋಡಿ ಜಯನಗರ್ ಸೂಪರ್ ಬಜಾರ್, ಇದು ತುಂಬ ಹಳೆಯದು. ಇನ್ನೂ ಅವಾಗೆಲ್ಲ ಬಿಗ್ ಬಜಾರ್ ಎಲ್ಲ ಬಂದಿರಲಿಲ್ಲ, ಆವಾಗ ಇದ್ದಿದ್ದು ಜಯನಗರ ಸೂಪರ್ ಬಜಾರ್ ಇಲ್ಲಿ ಇದ್ದಿದ್ದು ತುಂಬ ವರ್ಷದಿಂದ. ನಾನು ಇಲ್ಲಿ ಬಂದಿದ್ದು ಬೆಂಗಳೂರಿಗೆ ನಾನು ಪಾದಾರ್ಪಣೆ ಮಾಡಿದ್ದು ninety eight nineteen ninety eight ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಂತ ಹೇಳ್ತೀನಿ. ಸೊ ಜಯನಗರ ಅಂತೂ ನನ್ನ ಫೇವ್ರೇಟ್ ಪ್ಲೇಸ್ ಇದಾಗಿದೆ ಅಂತ ಹೇಳ್ತೀನಿ. ಶಾಪಿಂಗ್ ಕಾಂಪ್ಲೆಕ್ಸ್ ಆದರೆ ಅಲ್ಲಿ ಒಂದು ಅಟ್ರ್ಯಾಕ್ಷನ್ನೇ ಒಂದು ಬೇರೆ ಥರ ಇರುತ್ತೆ. ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಅಂದರೆ ತುಂಬ ಫೇಮಸ್ ಕೂಡ. ಆಮೇಲೆ ನನ್ನ ಕೊಲೀಗು, ಇವಾಗಲೂ ನಾವೇನು ವರ್ಕ್ ಮಾಡ್ತೀವಿ, ನನ್ನ ಕೊಲೀಗು ನಿಶಾ ಅಂತ ಇದ್ದಾರೆ. ಅವರು ನಾನು ಮೀಟಿಂಗ್ ಮಾಡೋ ಒಂದು ಮೀಟಿಂಗ್ ಪ್ಲೇಸ್ ಕೂಡ ಇದಾಗಿದೆ ಅಂತ ಹೇಳ್ತೀನಿ. ಅವರು ಬೇರೆ ಆಫೀಸಲ್ಲಿ ಜಾಬ್ ಮಾಡ್ತಾರೆ, ನಾನು ಕೂಡ ಬೇರೆ. ಸೊ ನಾವಿಬ್ಬರು ಬೇರೆ ಇರೋದು, ಬಟ್ ಆಫೀಸಲ್ಲಿ ವರ್ಕ್ ಮಾಡೋದು ಬೇರೆ ಬೇರೆ ಕಡೆಯೇ. ಏನೋ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು ಅಂತಂದರೆ ನಾನು ನಿಶಾ ನನ್ನ ಅವರು ಟೀಚರ್ ಆಗಿದ್ದಾರೆ ಪ್ರೈವೇಟ್ ಸ್ಕೂಲಲ್ಲಿ, ಅವ್ರಿಗೆ ನಾನು ಇಲ್ಲೇ ಫೋನ್ ಮಾಡಿ ನಾವಿಬ್ಬರು ಸಿಗೋದು. ಮೀಟಿಂಗ್ ಪಾಯಿಂಟ್ ಅಂದರೆ ಇಲ್ಲಿ Jayanagar Shopping complex. ಏನಕ್ಕೆ ಅಂದರೆ ಆರಾಮ್ಸೆ ನಾವಿಲ್ಲಿ ಓಡಾಡ್ಬೋದು ಫ್ರೀಯಾಗಿ. ಆಮೇಲೆ ಇನ್ನೊಂದೇನು ಏನಾದರೂ ಚಾಟ್ಸ್ ತಿನ್ಬೋದು. ಸೊ ಹಾಗೆ ಕುತ್ಕೊಂಡು ಮಾತಾಡೋದಕ್ಕೆ, ಓಡಾಡೋದಕ್ಕೆ ಒಂದು ಒಂದು ಫ್ರೀಯಾಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಮತ್ತು ಅಷ್ಟೇ ಕಂಫರ್ಟೇಬಲ್ ಆಗಿರುತ್ತೆ. ಮತ್ತು ತುಂಬ ಡೀಸೆಂಟ್ ಏರಿಯಾಗಳು ಇರೋದ್ರಿಂದ ನಮಗೆ ಯಾವುದೂ ಆ ಥರದ್ದು ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಇರೋದಿಲ್ಲ. ಅದಾದಮೇಲೆ ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಸೊ ನಮ್ಮ ಮನೆಗೆ ನಾನು ಬರ್ತೀನಿ. ಯಾಕೆಂದರೆ ಇವಾಗ ನಾವು ಮೀಟ್ ಮಾಡಬೇಕು ಅಂದರೆ ಅವ್ರ ಮನೆಗೆ ನಾನು ಬರೋದಕ್ಕೆ, ನಮ್ಮ ಮನೆಗೆ ಅವ್ರು ಬರೋದಕ್ಕೆ ತುಂಬಾ ಡಿಸ್ಟೆನ್ಸ್ ಆಗುತ್ತೆ. ಆಲ್ಮೋಸ್ಟ್ ಟ್ವೆಲ್ವ್ ಕಿಲೋಮೀಟರ್ಸ್ವರೆಗೂ ಡಿಸ್ಟೆನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸುಮ್ಮನೆ ಮನೆಗೆ ಹೋಗೋದು, ಅವರೆಲ್ಲ ಮತ್ತೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಂಡು ಕೂತ್ಕೊಳ್ಳೋದು, ಅದ್ರ ಬದಲಾಗಿ ಹೊರಗಡೆ ಬಂದು ಸ್ವಲ್ಪ ಸುತ್ತಾಡಿಕೊಂಡು ಹಾಗೆ ಅದು ಇದು ವಿಷಯಗಳು ಮಾತಾಡಿಕೊಂಡು, ವರ್ಕ್ ಬಗ್ಗೆನೋ ಏನೋ ಏನೋ ಸ್ವಲ್ಪ ವಿಷಯಗಳ್ನ ಮಾತಾಡಿಕೊಂಡು ಒಬ್ರನ್ನೊಬ್ರನ್ನ ಮೀಟ್ ಮಾಡಿ ಏನಾದರೂ ಸ್ವಲ್ಪ ಚಾಟ್ಸ್ ತಿಂದ್ಕೊಂಡು ಒಂದು ಒಳ್ಳೆ ಮೆಮೊರಿ ಟೈಮ್, ಒಂದು ಒಳ್ಳೆ ಸ್ವೀಟ್ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಖುಷಿ ಆಗುತ್ತೆ ಕೊಲೀಗ್ಸ್ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಅಂತ ಹೇಳ್ತೀನಿ. ನೋಡಿ, ಇದು ಶ್ರೀ ಭವಾನಿ ಕಂಗನ್ ಸ್ಟೋರ್ಸ್ ಅಂತ ತುಂಬ ಫೇಮಸ್ಸು. ಟಿ ವಿ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡೋರು ಕೂಡ ಇಲ್ಲಿನೇ ಭವಾನಿ ಕಂಗನ್ಸ್ ಸ್ಟೋರಲ್ಲಿ ಎಲ್ಲ ಜ್ಯುವೆಲ್ರಿಗಳ್ನ ತಗೊಳ್ತಾರೆ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಫೇಮಸ್ಸು ಭವಾನಿ ಕಂಗನ್ ಸ್ಟೋರ್ಸ್ ಅಂತ ಹೇಳ್ತೀನಿ. ಸೊ ಈ ಎಲ್ಲ Jayanagar Shopping complex ಅಂತೂ ತುಂಬಾ ಅಂದರೆ ಇಲ್ಲಿ ಎಲ್ಲ ಸೀರಿಯಲ್ ಆ್ಯಕ್ಟರ್ ಆ್ಯಕ್ಟರ್ಸ್ಗಳು ಕೂಡ ಇಲ್ಲಿ ಶಾಪಿಂಗ್ ಎಲ್ಲ ಬಂದಿರ್ತಾರೆ.
ಅದನ್ನು ಕೂಡ ನಾವು ಕೆಲವೊಂದು ಸಾರಿ ನೋಡಿರ್ತೀವಿ. ಆದರೆ ನನಗೆ ಮಾತ್ರ ತುಂಬ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಫೋರ್ತ್ ಬ್ಲಾಕಲ್ಲಿ ದೋಸೆ ಕ್ಯಾಂಪ್ ಅಂತ ಇತ್ತು. ಇವಾಗ ಅದು ಮತ್ತೆ ಸ್ವಲ್ಪ ಇದು ರಿನೋವೇಟ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಾಗಿದೆ. ಅಲ್ಲಿ ದೋಸೆಗಳು ಚೆನ್ನಾಗಿ ಸಿಗ್ತಾಯಿತ್ತು. ಗಣೇಶ್ ದರ್ಶನ್ ದೋಸೆ ಕ್ಯಾಂಪ್ ಅಂತ, ಕರೆಕ್ಟು, ಗಣೇಶ್ ದರ್ಶನ್ ದೋಸೆ ಕ್ಯಾಂಪು. ಮತ್ತು ಸ್ಕೂಲ್ ಯೂನಿಫಾರಮ್ದು, ನನ್ನ ಮಕ್ಕಳಿಗೆಲ್ಲ ಸ್ಕೂಲ್ ಯೂನಿಫಾರಮ್ ತೊಗೊಳೋದಕ್ಕೆ, ಸ್ವೆಟರ್ಸು ಸ್ಕೂಲ್ದು ತೊಗೊಳೋದಕ್ಕೆ ಯಾವಾಗಲೂ ಫೋರ್ತ್ ಬ್ಲಾಕಲ್ಲಿ ಬಿಟ್ಟರೆ ಎಲ್ಲೂ ಸಿಗಲ್ಲ ಮಕ್ಕಳ ಸ್ಕೂಲ್ ಯೂನಿಫಾರಮ್ಸು. ಸೊ ಕೆಲವೊಂದು ಸ್ಕೂಲ್ಗಳಲ್ಲಿ ಆ ಶಾಪ್ ಅಡ್ರೆಸ್ಗಳ್ನ ಅವರೇ ಕೊಡ್ತಾರಲ್ವ. ಸೊ ಲವ್ಲಿ ಡ್ರೆಸ್ಸಸ್ ಅಂತ ಇಲ್ಲಿ ಇರೋ ಒಂದು ಶಾಪಲ್ಲಿ ನಾನು ನನ್ನ ಮಕ್ಕಳಿಗೆ ಯೂನಿಫಾರಮು, ಸ್ವೆಟರ್ಸು ಅದೆಲ್ಲ ಪರ್ಚೇಸ್ ಮಾಡಿಕೊಂಡು ಹೋಗ್ತಾಯಿದ್ದೆ. ಸಾಕ್ಸ್ಗಳಾಯಿತು, ಪ್ರತಿಯೊಂದೂ ಏನೇ ಇದ್ದರೂ ಇಲ್ಲೇ ಬರ್ತಾಯಿದ್ದೆ ನಾನು. ಪ್ರತಿಯೊಂದು ಒಂದು ಹಬ್ಬದ ಶಾಪಿಂಗ್ ಇತ್ತು, ಇಲ್ಲ ನನ್ನ ಮಕ್ಕಳಿಗೆ ಬರ್ತ್ಡೇಗೆ ಡ್ರೆಸ್ ತೊಗೊಳ್ಬೇಕು, ಆಮೇಲೆ ಹಬ್ಬಕ್ಕೆ ಡ್ರೆಸ್ ತೊಗೊಳ್ಬೇಕು ಅಂತ ಅಂದಾಗಲೆಲ್ಲನೂ ಇದು ಬಿಟ್ಟರೆ ಇವಾಗೆಲ್ಲ ಮಾಲ್ ಆಗಿದೆ, ಮಾಲ್ಗಳು, ಆಮೇಲೆ ಬಿಗ್ ಬಜಾರ್ ಅದೆಲ್ಲನೂ ಆಗಿದೆ. ನೈಂಟಿ ಏಯ್ಟಲ್ಲೆಲ್ಲ ಅಷ್ಟು ಆವಾಗ ಇರಲಿಲ್ಲ, ಅಷ್ಟೊಂದು ಇರಲಿಲ್ಲ. ಸೊ ಹಾಗಾಗಿನೇ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ನೋಡಿ, ಎಲ್ಲ ಸುತ್ತಾಡಿ ಆದಮೇಲೆ ನಾವು ಊಟ ತಿಂಡಿ ಬೇ ಲೇಟಾಗಿ ಮಾಡಿದ್ದು, ಅವಲಕ್ಕಿ ತಿನ್ಕೊಂಡು ಬಂದಿದ್ದು ಲೇಟಾಗಿತ್ತು. ಅವಲಕ್ಕಿ ಮತ್ತು ಒಗ್ಗರಣೆ ಕಡಲೆಪುರಿ ಮಾಡಿದ್ದೆ. ಕಡಲೆಪುರಿನೂ ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೆ ಇನ್ನೇನು ತಿನ್ನೋದು ಬೇಡ, ಒನ್ ಥರ್ಟಿ ಆಗಿದೆ, ಒನ್ ಫಾರ್ಟಿ ಫೈವ್ ಆಗಿತ್ತು. ಎಲ್ಲ ಓಡಾಡಿಕೊಂಡು ನಾನು ಮ್ಯಾಂಗೋ ಲಸ್ಸಿ ತೊಗೊಳ್ತೀನಿ ಅಂತ ಹೇಳಿದೆ. ಏಕೆಂದರೆ ಮ್ಯಾಂಗೋ ಅಂದರೆ ಸೀಸನ್ ಇದೆ, ಸೀಸನ್ ಇಲ್ದಿರಬೇಕಾದ್ರೆ ಮ್ಯಾಂಗೋ ಎಲ್ಲ ತೊಗೊಳ್ಬಾರ್ದು, ಅದು ತುಂಬ ಇಂಜೆಕ್ಷನ್ ಮಾಡಿರೋದು ಇಲ್ಲ ಹುಳ ಇರೋದೆಲ್ಲನೂ ಇರುತ್ತೆ. ಅದಕ್ಕೆ ಮ್ಯಾಂಗೋ ಸೀಸನ್ ಇದ್ದಾಗ ಮಾತ್ರ ನಾವು ಮ್ಯಾಂಗೋ ಲಸ್ಸಿ, ಮ್ಯಾಂಗೋ ಮಿಲ್ಕ್ ಶೇಕು ಅದೆಲ್ಲನೂ ತೊಗೊಂಡ್ರೆ ಪರವಾಗಿಲ್ಲ ಅಂತ ಹೇಳ್ತೀನಿ. ಅದಕ್ಕೇ ನಾನೊಂದು ಮ್ಯಾಂಗೋ ಲಸ್ಸಿ ತೊಗೊಂಡಿದ್ದೀನಿ. ಇದನ್ನಷ್ಟೇ ಇವಾಗ ಕುಡ್ಕೊಂಡು ಬಿಟ್ಟು ಬಿಟ್ಟು ಇವಾಗ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತಲೂ ಹೇಳ್ತೀನಿ. ಆಮೇಲೆ ಡಿಹೈಡ್ರೇಷನ್ ಆಗಬಾರ್ದಲ್ವ ಹೊರಗಡೆ ಬಂದಾಗ, ವಾಟರ್ ಬಾಟ್ಲ್ ಕೂಡ ಇಟ್ಕೊಂಡಿರ್ತೀವಿ. ನಾನು ಹೊರಗಡೆ ಬಂದರೆ ಟೆಂಡರ್ ಕೋಕೋನಟ್ ವಾಟ್ರ್, ಎಳ್ನೀರು ಕುಡಿಯೋದು, ಇಲ್ಲ ಏನಾದರೂ ಮಿಲ್ಕ್ ಶೇಕು ಈ ಥರದ್ದು ನನಗೆ ಇಷ್ಟ ಆಗುತ್ತೆ. ಲಸ್ಸಿ, ಮ್ಯಾಂಗೋ ಲಸ್ಸಿ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಇನ್ನೊಂದು ಬಟರ್ ಫ್ರೂ ಫ್ರೂಟ್ ಅದು ಮಿಲ್ಕ್ ಶೇಕ್ ಅದನ್ನು ಕೂಡ ತುಂಬ ಇಷ್ಟ ಆಗುತ್ತೆ. ಇದು ತುಂಬಾ ಫೇಮಸ್ಸು. ಇಲ್ಲಿ ಕಾಲೇಜ್ಗೆ ಹೋಗೋ ಹುಡುಗಿರು ಮತ್ತು ವರ್ಕಿಂಗ್ ಲೇಡೀಸ್ ಎಲ್ಲ ಏನಿರ್ತಾರಲ್ಲ ಅವರೆಲ್ಲ ಬಂದು ಇಲ್ಲಿ ಇದು ಏನದು ಶಾಪ್ ಹೆಸರು ಲಸ್ಸಿ ಘರ್ ಅಂತ ನೋಡಿ, ಹೆಸರೇ ಲಸ್ಸಿ ಘರ್ ಅಂತ ಇದೆ. ಸೊ ತುಂಬ ಫೇಮಸ್ ಇದೆ. ಇದ್ರ ಪಕ್ಕ ಇನ್ನೊಂದು ಹೋಟ್ಲ್ ಕೂಡ ಇದೆ, ರೆಸ್ಟೋರೆಂಟು ದರ್ಶಿನಿ ಥರ. ಅಲ್ಲಿ ಮೀಲ್ಸ್ ಎಲ್ಲ ಸಿಗುತ್ತೆ. ಅದನ್ನು ಒಂದು ಒಳ್ಳೆ ಹೋಟ್ಲು ಮೀಲ್ಸ್ಗೆ ಮತ್ತು ಇದು ಟಿಫನ್ಗೆ, ತಿಂಡಿಗೆ ಅಂತಲೇ ಹೇಳ್ಬೋದು. ಇದ್ರ ಪಕ್ಕದಲ್ಲೇ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ. ಸೊ ಟೋಟಲಾಗಿ ಹೇಳಬೇಕಂದ್ರೆ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಏನಿದೆ ಒಂದು ಕಮರ್ಷಿಯಲ್ ಏರಿಯಾ. ಮತ್ತು ಇಲ್ಲಿರೋ ಬಿಸ್ನೆಸ್ ಏನು ಟೈಕೂನ್ಸ್ ಇದ್ದಾರಲ್ಲ, ಎಲ್ಲ ಬಿಸ್ನೆಸ್ ದೊಡ್ಡ ದೊಡ್ಡ ಬಿಗ್ ಬಿಸ್ನೆಸ್ ಟೈಕೂನ್ಸ್ ಅಂತಲೇ ಹೇಳ್ಬೋದು. ಅವರು ಒಂದು ಬಿಸ್ನೆಸ್ ಶಾರ್ಕ್ಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ರೆಂಟ್ಗಳು ಸಿಕ್ಕಾಪಟ್ಟೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ ಶಾಪ್ ರೆಂಟ್ಗಳ್ನೆಲ್ಲ. ಮತ್ತು ಅಷ್ಟೊಂದು ಎಲ್ಲ ಡೆಪಾಸಿಟು, ರೆಂಟು, ಕೆಲವೊಬ್ರದಂತೂ ಓನ್ ಆಗಿರುತ್ತೆ, ತುಂಬ ವರ್ಷದಿಂದ ಸೈಟ್ ಇರುತ್ತೆ, ಮನೆ ಇರುತ್ತೆ.
ಅದನ್ನು ಅವರು ಸ್ವಲ್ಪ ಡೆಮಾಲಿಷ್ ಮಾಡಿ ರಿನೋವೇಟ್ ಮಾಡಿಕೊಂಡು ಮತ್ತು ಕಾಂಪ್ಲೆಕ್ಸ್ ಮಾಡಿಕೊಂಡು ಅದ್ರ ಜೊತೆಯಲ್ಲೇ ಅವರು first floor, second floor, third floor ಈ ಥರ ಎಲ್ಲ ಮಾಡಿಕೊಂಡು ಮನೆಯೂ ಅದರಲ್ಲೇ ಮಾಡಿರ್ತಾರೆ. ಮತ್ತು ಅದನ್ನು ಬೆಳೆಸ್ಕೊಳ್ತಾರೆ. ಅಂದರೆ ಒಂದು ಫೋರ್ತ್ ಫ್ಲೋರ್ ಥರವನ್ನ ಮಾಡಿಬಿಟ್ಟು ಅದನ್ನು ಶಾಪಿಂಗ್ ಕಾಂಪ್ಲೆಕ್ಸ್ನೂ ಮಾಡ್ಕೊಳ್ತಾರೆ, ಅದ್ರ ಜೊತೆಗೆ ಮನೆಯೂ ಅದರಲ್ಲೇ ಮಾಡ್ಕೊಳ್ತಾರೆ. ಇದು ರಾಜಲಕ್ಷ್ಮಿ ಜುವೆಲ್ಸ್ ಹತ್ರ ಬಸವೇಶ್ವರ ಖಾನಾವಳಿ. ಇದು ತುಂಬ ಫೇಮಸ್. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸಲ್ಲಿ ಇದೇ ಇರೋದು ಬಸವೇಶ್ವರ ಖಾನಾವಳಿ. ರೊಟ್ಟಿ ಊಟ, ನಮ್ಮ ಜೋಳದ ರೊಟ್ಟಿ ಊಟ, ಉತ್ತರ ಕರ್ನಾಟಕ, ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಏನಿದೆಯಲ್ಲ ಜೋಳದ ರೊಟ್ಟಿ, ಹೋಳಿಗೆ ಪ್ರತಿಯೊಂದು ಇಲ್ಲಿ ಆರಾಮಾಗಿ ಕೂರಿಸ್ಬಿಟ್ಟು ಟೇಬಲ್ ಮೇಲೆ ಕೂರಿಸ್ಬಿಟ್ಟು ಬಡಿಸ್ತಾರೆ. ಟೇಬಲ್ ಮೇಲಲ್ಲ, ಚೇರಲ್ಲಿ ಕೂತ್ಕೊಂಡ್ರೆ ಎಲ್ಲ ತೊಗೊಂಡು ಬಂದು ಬಿಸಿ ಬಿಸಿಯಾಗಿ ಊಟ, ಪಲ್ಯ, ಸಾರು, ರೊಟ್ಟಿ, ಹೋಳಿಗೆ, ಸಂಡಿಗೆ, ಹಪ್ಪಳ, ಚಟ್ನಿ ಪುಡಿಗಳು, ಎಣ್ಗಾಯಿ ಮತ್ತು ಕಾಳು ಪಲ್ಯ, ಅದು ಸಂಡಿಗೆ ಅದೆಲ್ಲನೂ ಬಡಿಸ್ತಾರೆ. ಮೊಸರು, ಮಜ್ಜಿಗೆ, ಐಸ್ ಕ್ರೀಮು, ಬೀಡ ಎಲ್ಲ ಇರುತ್ತೆ ಬಸವೇಶ್ವರ ಖಾನಾವಳಿನಲ್ಲಿ. ಚೆನ್ನಾಗಿರುತ್ತೆ ಊಟ ಅಂತ ಹೇಳ್ತೀನಿ. ಮತ್ತು ಇದು ನೋಡಿ, ಇದು ತುಂಬ ಹೈಟೆಕ್ ಮತ್ತು ಪಾಶ್ ಏರಿಯಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಏರಿಯಾ. ಇವಾಗೆಲ್ಲ ಸೈಟ್ ತೊಗೊಳ್ಳೋದಾಗಲಿ ಮನೆ ತೊಗೊಳ್ಳೋದಾಗಲಿ ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಇದು ರಾಘವ್ಸ್ ಡಯಾಗ್ನೋಸ್ಟಿಕ್ ಸೆಂಟರ್ ಏನೋ ಇರ್ಬೋದು, ಲ್ಯಾಬ್ರೇಟ್ರಿ ಇರ್ ಇರ್ಬೋದು ಅದು ರಾಘವ್ಸು. ಅದು ತುಂಬ ಫೇಮಸ್ ಕೂಡ. ಏನಂದರೆ ಇವಾಗ ಹಳೇ ಕಾಲದಲ್ಲಿ ಒಂದು ಏನಂದರೆ ನೈನ್ಟೀನ್ ಸಿಕ್ಸ್ಟಿ ಸೆವೆಂಟಲ್ಲಿ ಸೆವೆಂಟಿ ಅಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಏನೋ ಒಂದು ಸಿಕ್ಸ್ಟಿ ಫಾರ್ಟಿ ಆ ಥರ ಬೆಂಗಳೂರಲ್ಲಿ ಇಲ್ಲಿ ಜಯನಗರನಲ್ಲಿ ಏನು ಸೈಟ್ ತೊಗೊಂಡು ಮನೆ ಮಾಡ್ಕೊಂಡಿರ್ತಾರಲ್ಲ, ಅದು ಆಲ್ಮೋಸ್ಟ್ ತರ್ಟಿ ಫಾರ್ಟಿ ಇಯರ್ಸ್ ಆಗಿದೆಯಪ್ಪ, ಓಲ್ಡ್ ಆಗಿದೆ ಅಂದಾಗ ಅವ್ರೇನು ಮಾಡ್ತಾರೆ, ಅದನ್ನು ಡೆಮಾಲಿಷ್ ಮಾಡಿ ಅದನ್ನೇ ಮತ್ತೆ ಕನ್ಸ್ಟ್ರಕ್ಷನ್ ಮಾಡಿ ಅದು ಕಾಂಪ್ಲೆಕ್ಸ್ ಮಾಡ್ತಾರೆ. ಫೋರ್ತ್ ಫ್ಲೋರ್ವರೆಗೂ ಮಾಡಿಬಿಟ್ಟು ಒಂದಿನ ಬೇಕು ಅಂದರೆ ಒಂದು ಪಾರ್ಟ್ ಅದರಲ್ಲಿ ಒಂದು ಫ್ಲೋರ್ ಅವರು ಇರೋದಕ್ಕೆ. ನೋಡಿ, N M K R V college ಇವಾಗ ಇಲ್ಲಿ ನೋಡಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ಕಾಂಪೌಂಡು, ಅದು N M K R V women's college. ಅದು ಅದು ತುಂಬ ಫೇಮಸ್ ಬೆಂಗಳೂರಲ್ಲಿ women's college N M K R V Jayanagar ಇದು. ಅದೇ ಹೇಳಿದ್ನಲ್ಲ, ಅವರು ಅದನ್ನು ಇವಾಗ ಅದನ್ನೆಲ್ಲ ಡೆಮಾಲಿಷ್ ಮಾಡಿ ರೀಕನ್ಸ್ಟ್ರಕ್ಟ್ ಮಾಡಿ ಅವ್ರಿಗೆ ಒಂದು ಫ್ಲೋರಲ್ಲಿ ಮನೆ ಕಟ್ಕೊಂಡು ಮತ್ತು ಮಿಕ್ಕಿದ ಫ್ಲೋರ್ನ ಶಾಪಿಂಗ್ಗೆ ಅಂದರೆ ಒಂದು ಬಿಸ್ನೆಸ್ಗೆ ಅಂತ ಕಾಂಪ್ಲೆಕ್ಸ್ ಮಾಡಿ ರೆಂಟ್ ಬರುತ್ತಲ್ವ, ರೆಂಟ್ ಇವಾಗೆಲ್ಲ ಬೆಂಗಳೂರಲ್ಲಿ ನಡೀತಾ ಇರೋದೇ ಒಂದು ರಿಯಲ್ ಎಸ್ಟೇಟ್ ಆಗಲಿ ಒಂದು ಬಿಲ್ಡರ್ಸ್ ಇದು ಆಗಲಿ ಬಿಸ್ನೆಸ್ ಅಂದರೆ ರೆಂಟ್ದು ನೋಡಿ ಸಿಕ್ಕಾಪಟ್ಟೆ ಒಂದು ಶಾರ್ಕ್ ಏನದು ಬಿಸ್ ಬಿಗ್ ಬಿಗ್ ಬಿಸ್ನೆಸ್ ಟೈಕೂನ್ಸ್ ಅಂದರೆ ಇದೇ ನಡೆಯೋದು. ರೆಂಟ್ಗಳ ಮೇಲೇ ಅವ್ರದ್ದು ಎಲ್ಲನೂ ಬಿಸ್ನೆಸ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಒಂದು ತರ್ಟಿ ಫಾರ್ಟಿ ಇಯರ್ಸ್ ಆಗಿದೆ ಅಂದಾಗ ಆ ಮನೆಗೆ ಅಷ್ಟೊಂದು ಏಜ್ ಆಗಿದೆ ಅಂದರೆ ಈ ಥರದೆಲ್ಲ ಈ ಜಯನಗರ ಹೀಗಾಗಿ ಏನಾಗಿದೆ, ಶಾಪಿಂಗ್ ಕಾಂಪ್ಲೆಕ್ಸ್ ಇನ್ನೂ ಬೆಳೀತಾನೇ ಇದೆ.
ಮತ್ತು ಫೋರ್ತ್ ಬ್ಲಾಕಲ್ಲಿ third block, nine block Jayanagar ತುಂಬಾ ಅದೂ ಫೇಮಸ್ಸು. ಅಲ್ಲಿನೂ ಒಂದು residential area, residential layout, colony ಏನಿರುತ್ತಲ್ಲ ಅದು ಕೂಡ ಆಲ್ಮೋಸ್ಟ್ ಇವಾಗ ಅದು ಒಂದು ಕಮರ್ಷಿಯಲ್ ಥರನೇ ಕಾಂಪ್ಲೆಕ್ಸ್ಗಳಾಗಿದೆ. ಮನೆಗಳೆಲ್ಲ ಡೆಮಾಲಿಷ್ ಮಾಡಿ ಮತ್ತು ರಿನೋವೇಟ್ ಮಾಡಿ ಎಲ್ಲ ಕಾಂಪ್ಲೆಕ್ಸ್ಗಳು ಮಾಡಿದ್ದಾರೆ, ಶಾಪಿಂಗ್ ಕಾಂಪ್ಲೆಕ್ಸ್ ಥರ. ಸೊ ಹಾಗಾಗಿ ಆಲ್ಮೋಸ್ಟ್ ವಿಪರೀತ ಬೆಳೀತಾನೆ ಇದೆ. ಇದು ನೋಡಿ ಜಯನಗರ ಮೆಟ್ರೋ ಸ್ಟೇಷನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೀಗಾಗಿ ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ, ತುಂಬ ಡೆವಲಪ್ಮೆಂಟ್ ಇದೆ ಮತ್ತು ಸಿಕ್ಕಾಪಟ್ಟೆ ಪಾಶ್ ಪಾಶ್ ಏರಿಯಾ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು H S R layout, Indiranagar, ಆಮೇಲೆ ಕೋರಮಂಗಲ, ಇದೆಲ್ಲನೂ ಒಂದು ತುಂಬ ಒಂದು ಪಾಶ್ ಏರಿಯಾ. ಇಸ್ರೋ ಲೇಔಟು ಇದೆಲ್ಲ ಒಳ್ಳೆ ಪಾಶ್ ಏರಿಯಾ ಮತ್ತು ಕಾಸ್ಟ್ಲಿ ಏರಿಯಾ ಅಂತಲೇ ಹೇಳ್ತೀನಿ. ಸೊ ಮನೆಗಳು ರೆಂಟು ಅಂದರೆ ಏರಿಯಾ ಮೇಲೆ ಡಿಪೆಂಡ್ ಇರುತ್ತೆ. ಒನ್ ಬಿ ಎಚ್ ಕೆ ಇವಾಗ ಆಲ್ಮೋಸ್ಟ್ ಒಳ್ಳೆ ಒಂದು ಒಂದು ಪಾಶ್ ಏರಿಯಾನಲ್ಲಿ ಒಳ್ಳೆ ಲೊಕ್ಯಾಲಿಟಿನಲ್ಲಿ ಒನ್ ಬಿ ಎಚ್ ಕೆ ಅಂದ್ರೂ ಅದು ಫಿಫ್ಟೀನ್ ಕೆ ಫಿಫ್ಟೀನ್ ತೌಸಂಡ್ ಇರುತ್ತೆ. Two B H K twenty two to twenty five thousand rent ಇರುತ್ತೆ. ಸೊ ಲೀಸೆಲ್ಲ ಇವಾಗ ಅಷ್ಟೊಂದು ಇಲ್ಲ. ಬೆಂಗಳೂರಲ್ಲಿ ಮನೆಗಳು ಸಿಗೋದು ತುಂಬ ಕಷ್ಟ ಇದೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಚೆನ್ನಾಗಿ ಅರ್ನಿಂಗ್ ಇದ್ದರೆ ಒಂದು ಒಳ್ಳೆ ಲೈಫ್ನ ಇದನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಕಟ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಬರ್ತಾ ಬರ್ತಾ ಕಾಸ್ಟ್ಲಿ ಆಗ್ತಾ ಇದೆ ಇಲ್ಲಿ ಲೈಫು ಅಂತಲೇ ಹೇಳ್ಬೋದು. ಒಂದು ರೆಂಟ್ದಿರ್ಬೋದು, ಒಂದು ಲೀಸ್ದಿರ್ಬೋದು. ಲೀಸ್ದಂತೂ ಕಾನ್ಸೆಪ್ಟೇ ಇವಾಗ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಲೀಸ್ದು ಅಷ್ಟೊಂದಿಲ್ಲ ಅಂತ ಹೇಳ್ತೀನಿ. ಆಮೇಲೆ ಓನ್ ಹೌಸ್ ಯಾರ್ದಿರುತ್ತೋ ಅವರು ತುಂಬ ಲಕ್ಕಿ ಅಂತ ಹೇಳ್ಬೋದು. ಓನ್ ಹೌಸ್ ಇರೋರು, ಓನ್ ಬಿಲ್ಡಿಂಗು, ಓನ್ ವಿಲ್ಲಾ ಇರೋರು ಸಿಕ್ಕಾಪಟ್ಟೆ ಲಕ್ಕಿ ಪೀಪಲ್ ಅಂತಲೇ ಹೇಳ್ಬೋದು. ಲ ಓನ್ ಹೌಸು, ರೆಂಟ್ ಹೌಸು, ಒಟ್ಟಿನಲ್ಲಿ ಜೀವನ ಅಂತೂ ಚೆನ್ನಾಗಿ ನಡ್ಕೊಂಡು ಹೋದರೆ ಸಾಕು ಅಷ್ಟೇ. ಯಾಕೆಂದರೆ ರೆಂಟ್ ಹೌಸ್ಗೂ ನಾವು ಪೇ ಮಾಡ್ತಾ ಇರ್ತೀವಲ್ವ, ಅದು ಹಾಗೇನೂ ಅಂತೂ ಇರಲ್ಲ, ಅದಕ್ಕೂ ನಾವು ಪೇ ಮಾಡ್ತಾ ಇರ್ತೀವಿ. ಸೊ ನಡೀತಾ ಇರುತ್ತೆ ಜೀವನ, ಹಾಗೆ ಸಾಗಲಿ, ಇನ್ನೇನು ಹೇಳೋಕ್ಕಾಗುತ್ತೆ ಅಲ್ವಾ. ಇವಾಗ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವಾಗ ಮಕ್ಕಳು ಎಜುಕೇಷನ್ಗೆ ಅಂತ ಬೇರೆ ಸ್ಟೇಟ್ ಇಲ್ಲ ಬೇರೆ ಕಂಟ್ರಿಗೆ ಹೋದಾಗ, ಇವಾಗ ವಯಸ್ಸಾಗಿರೋ ತಂದೆ ತಾಯಿ ಇಬ್ಬರೇ ದೊಡ್ಡ ದೊಡ್ಡ thirty forty sixty forty hundred by hundred ಮನೆಯಲ್ಲಿ ಇರೋಕ್ಕಾಗಲ್ವಲ್ಲ. ಅವಾಗ್ಲೂ ಅಷ್ಟೇ ಅವ್ರ ಮಕ್ಕಳೇ ಅದನ್ನು ಇಲ್ಲ ಅದನ್ನು ಮತ್ತೆ ಡೆಮಾಲಿಷ್ ಮಾಡಿ ಇಲ್ಲ ಮತ್ತೆ ರಿನೋವೇಟ್ ಮಾಡಿ ಏನೋ ಒಂದು ಮಾಡಿ ರೆಂಟು ಆ ಒಂದು ಕಾಂಪ್ಲೆಕ್ಸ್ ಆಫೀಸು ಇನ್ನೂ ಒಂದು ಶಾಪಿಂಗ್ ಕಾಂಪ್ಲೆಕ್ಸು ಆಗಿಬಿಟ್ರೆ ಅವ್ರಿಗೆ ಒಳ್ಳೆ ರೆಂಟ್ ಬರುತ್ತೆ ಮತ್ತು ಸೆಕ್ಯೂರಿಟಿ ಇರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಆಲ್ಮೋಸ್ಟ್ ರೆಸಿಡೆನ್ಷಿಯಲ್ ಏರಿಯಾ ಕೂಡ ಎಲ್ಲ ಕಾಂಪ್ಲೆಕ್ಸ್ಗಳಾಗ್ತಾಯಿದೆ. ಇದು ನೋಡಿ, ಇದು ಸಾರಕ್ಕಿ ಏರಿಯಾ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲೋಸ್ ಆಗಿದೆ ಅವತ್ತು.
ಕಾಣಿಸುತ್ತೆ, ಟೆರೆಸ್ ಎಲ್ಲ ಕಾಣಿಸುತ್ತೆ. Dance dance.
ಖುಷಿ ಡ್ಯಾನ್ಸ್ ಡ್ಯಾನ್ಸ್ ಖುಷಿ ಡ್ಯಾನ್ಸ್. ಹೆಂಗ್ ಡ್ಯಾನ್ಸ್? ಮಳೆ ಬಂದ್ರೆ ಹೆಂಗ್ ಡ್ಯಾನ್ಸ್ ಮಾಡ್ಬೇಕು? Dance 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 dance.
ಇಟ್ಕೋ. ಹೆಂಗೆ ಹೆಂಗೆ ಮಳೆ ಹೆಂಗಿದೆ ಹೆಂಗಿದೆ ಹೆಂಗಿದೆ
ಏನು ಹೆಂಗಿದೆ?
ನೋಡಿ, ಹೆಂಗಿದೆ ಹೆಂಗಿದೆ ಮಳೆ.
ಫೋಟೋ ಫೋಟೋ ನನ್ನ. ಹ್ಮ್ ಏನು ಅಲ್ಲೇ ಇರ್ಲಿ ಬಿಡು, ಅಲ್ಲೇ ಇರ್ಲಿ ಬಿಡು, ಚೆನ್ನಾಗಿ ಬರುತ್ತೆ ಗಿಡ. ಹಾ, ಅಯ್ಯೋ ಇವ್ರು ನೋಡು, ಎತ್ಕೊಂಡು ಹೋದ್ರು, ಎತ್ಕೊಂಡು ಹೋದ್ರು.
ಪಾಠ.
ಪಾಟ್ ಹಾರ್ಕೊಂಡು ಹೋಗ್ಬಿಡುತ್ತೆ ಅಂತ. ಮೇಲ್ಗಡೆ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬರ್ಬೇಕು, ಚೆನ್ನಾಗಿರುತ್ತೆ ಟೆರೆಸ್ ಮೇಲೆ.
ಹ್ಞೂ, ಮೇಲ್ಗೆ ಹೋಗ್ತೀಯ. ನೀನು ನೋಡ್ತೀನಿ. ಈಗ ಹುಷಾರ್, ಕೇಬಲ್ ಆಫ್ ಮಾಡ್ಬೇಡ.
ಇದು ಗುರುವಾರ ದಿವಸ ಬ್ರೇಕ್ಫಾಸ್ಟು. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದರೆ ರಾಗಿ ತಾಲಿಪಟ್ಟು, ರಾಗಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಬೆಣ್ಣೆ. ನೋಡಿ, ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು ಗುರುವಾರ ದಿನದ ಬ್ರೇಕ್ಫಾಸ್ಟ್. ನಾನು ನನ್ನ ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಮೊಸರು ಮತ್ತು ಮನೆಯಲ್ಲೇ ಮಾಡಿರೋ ಇನ್ಸ್ಟಂಟ್ ಉಪ್ಪಿನಕಾಯಿ ಪಿಕ್ಕಲ್ ಇದು. ಒಂದು ತ್ರೀ ಫೋರ್ ಡೇಸ್ ಇಟ್ಕೊಂಡು, ಒಂದು ವೀಕ್ ಇಟ್ಕೊಂಡು ತಿನ್ಬೋದು. ಇನ್ಸ್ಟಂಟ್ ಉಪ್ಪಿನಕಾಯಿ ಮಾಡ್ತೀವಲ್ವ, ಸೊ ಇದು ತೋತಾಪುರಿ ಬರುತ್ತಲ್ಲ, ಆ ಕಾಯಿನಲ್ಲಿ, ತೋತಾಪುರಿ ಕಾಯಿನಲ್ಲಿ ನಾನು ಮಾಡಿರೋದು. ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಶೇರ್ ಮಾಡ್ತೀನಿ ರೆಸಿಪಿನ. ಅದ್ರ ಜೊತೆಗೆ ಒಣ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿರೋ ಚಟ್ನಿ ಮತ್ತು ಸ್ಪೈಸಿ ಆಗಿರೋ ರಾಗಿ ರೊಟ್ಟಿ ತುಂಬ ಯಮ್ಮಿ ಆಗಿತ್ತು ಅಂತ ಹೇಳ್ತೀನಿ. ನಿನ್ನೆ ಜಯನಗರಲ್ಲಿ ಆಫೀಸ್ಗೆ ಒಂದು ಆಫೀಸ್ಗೆ ಏನೋ ಕೆಲಸದ ಮೇಲೆ ಅಂತ ಹೋದಾಗ ಆ ಆಫೀಸ್ ನೋಡಿ ನನಗೆ ತುಂಬಾ ಅಂದರೆ ಶಾಕ್ ಆಗೋಯಿತು. ಯಾಕೆಂದರೆ ತುಂಬ ವರ್ಷಗಳ ಹಿಂದೆ ಅದು ಮನೆಯಾಗಿತ್ತು. ಆ ಮನೆಯಲ್ಲಿ ನಾನು ರೆಂಟ್ಗಿದ್ದೆ. ಅದು ನನಗೆ ತುಂಬ ಒಂಥರ ಹೇಳೋಕ್ಕಾಗಲ್ಲ, ಅಷ್ಟೊಂದು ಒಂದು ಆಶ್ಚರ್ಯ. ಇದೇನಪ್ಪ ಇಲ್ಲಿ ಈ ಮನೇಲಿ ರೆಂಟ್ಗಿದ್ದೆ ನಾನು, ಇದು ಆಫೀಸ್ ಆಗಿದೆ, ನಾನು ಇಲ್ಲೇ ಏನೋ ಒಂದು ಪರ್ಸ್ನಲ್ ಕೆಲಸದ ಮೇಲೆ ಬಂದಿದ್ದೀನಲ್ಲ ಅಂತ ತುಂಬ ಏನೋ ಏನೋ ತೋಚ್ತಾನೆ ಇರಲಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಸೊ ಇವಾಗ ಅದನ್ನೇ ಹೇಳಿದ್ನಲ್ವ, ಮನೆಗಳು ಇರೋದನ್ನು ಆಫೀಸ್ಗಳು ಮಾಡಿ ರೆಂಟ್ ಕೊಡ್ತಾ ಇದ್ದಾರೆ ಮತ್ತು ಕಾಂಪ್ಲೆಕ್ಸ್ಗಳು ಮಾಡ್ತಾ ಇದ್ದಾರೆ ಅಂತ. ಅದು ಒಂದು ಎಕ್ಸ್ಪೀರಿಯನ್ಸ್ ನನಗಾಗಿರ್ ಆಯ್ತಲ್ಲ, ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕೆಂದರೆ ನಾನೇ ರೆಂಟ್ಗೆ ಇದ್ದಿದ್ದ ಮನೆ ಅದು. ಇವಾಗ ಅದು ಆಫೀಸ್ ಮಾಡಿದ್ದಾರೆ ಫುಲ್ ಎಲ್ಲ ಬ್ಯಾಂಕ್ ಆಫೀಸ್ಗಳು ಆ ಥರದ್ದೆಲ್ಲನೂ. ಇವಾಗ ನೋಡಿ, ಇಲ್ಲಿ ಗುರುವಾರ ದಿವಸ ಬೆಳಗ್ಗೆ ನಮ್ಮ ಮನೆಯವರು ಕಾಯಿ ಚಟ್ನಿ ಮಾಡ್ತಾಯಿದ್ದಾರೆ. ಜೊತೆಗೆ ತಾಲಿಪಟ್ಟು ಕೂಡ ಅವರೇ ಗುರುವಾರ ಬ್ರೇಕ್ಫಾಸ್ಟ್ ಮಾಡಿದ್ರು ಅಂತ ಹೇಳ್ತೀನಿ. ಗುರುವಾರ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದನ್ನೇನು ಗುರುವಾರ ರಾಯರ ಮಠದ್ದೇನು ಶೇರ್ ಮಾಡಲಿಲ್ಲ. ನಾನೇ ಮಾಡ್ತೀನಿ ಚಟ್ನಿ, ಟೇಸ್ಟ್ ನೋಡು ಅಂತ ಹೇಳಿ ಅವರೇ ಮಾಡ್ತಾ ಇರ್ತಾರೆ. ಹೆಂಡತಿ ಹೊರಗಡೆ ಆಫೀಸಲ್ಲಿ ಕೆಲಸ ಮಾಡಿದ್ರೆ ತಪ್ಪಿಲ್ಲ, ಆದರೆ ಗಂಡ ಅಡುಗೆ ಮಾಡಿದ್ರೆ ಏನಾದರೂ ತಪ್ಪಿದೆಯಾ ಹೇಳಿ? ಒಬ್ಬ ಮಗ ತಾಯಿಗೆ ಸಹಾಯ ಮಾಡ್ಬೋದು ಕೆಲಸದಲ್ಲಿ, ಆದರೆ ಹೆಂಡತಿಗೆ ಸಹಾಯ ಮಾಡಿದ್ರೆ ಏನಾದರೂ ಅವಮಾನ ಆಗುತ್ತಾ, ತಪ್ಪಿದೆಯಾ? ಅದು ನೀವು ಹೇಳ್ಬೋದು ಅಂತ ಹೇಳ್ತೀನಿ. ನನ್ನ ಪ್ರಕಾರ ಗಂಡ ಹೆಂಡತಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡೋದ್ರಲ್ಲಾಗಲಿ, ಹೆಂಡತಿಗೆ ಅಡುಗೆ ಮಾಡಿ ಬಡಿಸೋದ್ರಲ್ಲಾಗಲಿ ಏನೂ ಅವಮಾನ ಇಲ್ಲ. ಯಾಕೆಂದರೆ ಈ ಗಂಡ ಹೆಂಡತಿ ಸರಿಸಮಾನವಾಗಿ ಇರಬೇಕು, ಫ್ರೆಂಡ್ಸ್ ಥರ ಇರಬೇಕು, ಮತ್ತು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿರಬೇಕು. ಇಲ್ಲಿ ಕೊನೆವರೆಗೂ ಇರೋದು ಗಂಡನ ಹೆಂಡತಿ, ಹೆಂಡತಿ ಗಂಡ ಅಷ್ಟೇ ಬಿಟ್ಟರೆ ಯಾರೂ ಬರಲ್ಲ. ಮಗ ತಾಯಿಗೆ ಬೇಕು ಅಂದರೆ ಸಹಾಯ ಮಾಡಿದ್ರೆ ತಪ್ಪಿಲ್ಲ, ಅವಮಾನ ಇಲ್ಲ ಅಂದಮೇಲೆ ಹೆಂಡತಿಗೆ ಸಹಾಯ ಮಾಡಿದ್ರೆ ಏನು ಅವಮಾನ ಆಗುತ್ತೆ, ಏನು ತಪ್ಪಿದೆ ಹೇಳಿ ಅಲ್ವಾ? ಸೊ ನಮ್ಮ ಮನೆಯಲ್ಲಿ ಅದೆಲ್ಲ ಇಲ್ಲ, ನೀನೇ ಮಾಡಬೇಕು, ನೀನೇ ಅಡುಗೆ ಮಾಡಬೇಕು, ಇಲ್ಲ ನೀನೇ ಹೊರಗಡೆ ಹೋಗಿ ಎಲ್ಲ ತೊಗೊಂಡು ಬರಬೇಕು ಅಂತ ಆ ಥರದ್ದು ನೀನು ನಾನು ಅನ್ನೋದು ಇಲ್ಲಿ ಬರೋದೇ ಇಲ್ಲ. ನಮ್ಮಿಬ್ಬರ ಮಧ್ಯ ತುಂಬ ಫ್ರೆಂಡ್ಲಿ ಆಗಿದ್ದೀವಿ, ತುಂಬ ಖುಷಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ ಅಂತ ಹೇಳ್ತೀನಿ. ನಾನು ಅಷ್ಟೇ ಏನಂದರೆ, ಒಂದು ಲೈಫಲ್ಲಿ ಆಗಿರೋ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳಿಂದ ನಮ್ಮ ಜೊತೆಗೆ ಕೊನೆವರೆಗೂ ಯಾರಿರ್ತಾರೆ, ನಮ್ಮ ಕಷ್ಟದಲ್ಲಿ ಯಾರು ನಮಗೆ ಆಗಿರ್ತಾರೆ, ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರನೇ ನನ್ನ ಒಂದು ಮನಸ್ಸಿಗೆ ನೋವು ಗಾಯಗಳು ಆಗಿದ್ದರೂ ಕೂಡ ನಾನು ನನ್ನ ಹೆತ್ತ ತಾಯಿಗೆ ಯಾವತ್ತೂ ಮನಸ್ಸಿಗೆ ನೋವು ಮಾಡಿಲ್ಲ ಮತ್ತು ಅವರು ತಲೆ ತಗ್ಗಿಸೋ ಥರ ನಾನು ಯಾವತ್ತೂ ಮಾಡಿಲ್ಲ ಅಂತ ಹೇಳ್ತಾ thank you, ಧನ್ಯವಾದಗಳು.